ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ದಿನ ಸೂರ್ಯನು ಧನುಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಇದನ್ನು ಮಕರ ಸಂಕ್ರಮಣ ಎಂದು ಕರೆಯುತ್ತಾರೆ. ಇದರಿಂದ ಉತ್ತರಾಯಣ ಪ್ರಾರಂಭ ಆಗುತ್ತದೆ. ಅಂದರೆ ಡೇ ಟೈಮ್ಸ್ ಜಾಸ್ತಿ ಇರುತ್ತೆ, ನೈಟ್ ಟೈಮ್ಸ್ ಕಡಿಮೆ ಇರುತ್ತೆ. ಇದು ಹೊಸ ಬೆಳೆ ಹಬ್ಬ ಅಂತಲೂ ಹೇಳ್ತಾರೆ. ರೈತರ ಶ್ರಮವನ್ನು ಗೌರವಿಸುವ ಒಂದು ಹಬ್ಬ ಕೂಡ ಆಗಿದೆ. ಈ ಹಬ್ಬ ಸ್ನೇಹ, ಸಹಕಾರ ಮತ್ತು ಕುಟುಂಬದ ಒಗ್ಗಟ್ಟನ್ನು ಉತ್ತೇಜಿಸುತ್ತದೆ. ಮಕರ ಸಂಕ್ರಾಂತಿ ಶುಭ ಸಂದರ್ಭದಲ್ಲಿ ನದಿಯ ಸ್ನಾನ ಮಾಡುವ ಸಂಪ್ರದಾಯವಿದ್ದು, ಇದರಿಂದ ದೇಹ, ಬುದ್ಧಿ ಮತ್ತು ಆರೋಗ್ಯ ನಿರ್ವಹಣೆ ಕೂಡ ಚೆನ್ನಾಗಿರುತ್ತೆ. ಯಾಕಂದರೆ ಮಕರ ಸಂಕ್ರಾಂತಿ ಹಬ್ಬವು ಪ್ರಕೃತಿಯ ಹೆಮ್ಮೆಯ ಹಬ್ಬ ಮಾತ್ರವಲ್ಲ, ಆರೋಗ್ಯ, ಜ್ಞಾನ, ಸ್ನೇಹ, ಸೌಹಾರ್ದತೆ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ ಮಾಡುವ ಒಂದು ಮಹತ್ವದ ಹಬ್ಬ ಅಂತಲೇ ಹೇಳ್ಬೋದು. ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ ಅಂತ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಈ ದಿನ ನಾವು ಬಿ ಟ್ವೆಲ್ ವಿಟಮಿನ್ ಬಗ್ಗೆ ತಿಳಿಯೋಣ. Welcome to Health Benefits channel. ಈ ವಿಟಮಿನ್ ಬಿ ಟ್ವೆಲ್ ಅಂತಕ್ಕಂಥದ್ದು ಇದು ಒಂದು ಕೂಡ ನೀರಿನಲ್ಲಿ ಸುಲಭವಾಗಿ ಕರಗ್ತಕ್ಕಂಥ ವಿಟಮಿನ್ ಆಗಿದೆ. ಹಂಗಾಗಿ ಇದನ್ನು ನಾವು ಹೊರಗಿನ ಫುಡ್ಗಳಿಂದಲೇ ನಾವು ಪಡೆದುಕೊಳ್ಳಬೇಕಾಗುತ್ತದೆ. ಇದು ಕೂಡ ದೇಹದಲ್ಲಿ ಜಾಸ್ತಿ ಹೊತ್ತು ಉಳಿಯೋದಿಲ್ಲ, ಅಂದರೆ ಕಲೆಕ್ಟ್ ಮಾಡೋಕ್ಕಾಗೋದಿಲ್ಲ. ಈ ಬಿ ಟ್ವೆಲ್ ವಿಟಮಿನ್ ಕೊಲಮಿನ್ ಎಂದು ಕರೆಯುತ್ತಾರೆ. ಇದು ಶರೀರದ ನರವ್ಯವಸ್ಥೆ, ರಕ್ತ ಕಣಗಳ ಉತ್ಪಾದನೆ, ಡಿ ಎನ್ ಎ ನಿರ್ಮಾಣ ಮತ್ತು ಶಕ್ತಿಯ ಉತ್ಪಾದನೆಗೆ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು ಬಿ ಟ್ವೆಲ್ ವಿಟಮಿನ್. ಈ ಬಿ ಟ್ವೆಲ್ ವಿಟಮಿನ್ ನೀರಿನಲ್ಲಿ ಸುಲಭವಾಗಿ ಕರಗೋದ್ರಿಂದ ಪ್ರತಿದಿನ ನಮಗೆ ಆಹಾರದ ಅಂಶಗಳಲ್ಲಿ ಬೇಕಾಗುತ್ತದೆ. ಆದ್ದರಿಂದ ಇದು ನೀರಿನ ಇದು ಒಂದು ಬಿ ಟ್ವೆಲ್ ವಿಟಮಿನ್ ಕಡಿಮೆ ಆಗೋದ್ರಿಂದ ಅಥವಾ ಡೆಫಿಷಿಯನ್ಸಿ ಆಗೋದ್ರಿಂದ ಏನೆಲ್ಲ ತೊಂದರೆಗಳು ನೋಡ್ಬೋದು ಅಂದರೆ ಅನಿಮಿಯಾ, ರಕ್ತಹೀನತೆ, ನೆನಪಿನ ಶಕ್ತಿ ಕಡಿಮೆಯಾಗುವುದು, ನರಗಳಿಗೆ ಸಂಬಂಧಿತ ತೊಂದರೆಗಳು ಆಗ್ಬೋದು, ಆಯಾಸ, ಮರಗಟ್ಟುವಿಕೆ ಅಥವಾ ಪಾದಗಳು, ಕೈಗಳಲ್ಲಿ ಜುಮ್ಮೆನಿಸುವಿಕೆ, ನಡೆಯಲು ತೊಂದರೆ, ವಾಕರಿಕೆ, ಹಸಿವು ಇಲ್ಲದಿರುವುದು, ಕಿರಿಕಿರಿ, ಅತಿಸಾರ ಇತ್ಯಾದಿ. ನರಮಂಡಲದ ಮೇಲೆಯೂ ಪರಿಣಾಮ ಬೀರುವುದು, ಗೊಂದಲ, ಆಲಸ್ಯ, ಲಘು ತಲೆ ತಿರುಗುವಿಕೆ, ಉಸಿರಾಟದ ತೊಂದರೆಗಳು, ಕಿಡ್ನಿ ಮತ್ತು ಲಿವರ್ ಸಮಸ್ಯೆಗಳು, ಈ ಥರ ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗುತ್ತೆ. ದೈನಂದಿನ ಜೀವನಕ್ಕೆ ಬೇಕಾಗುವ ವಿಟಮಿನ್ ಬಿ ಟ್ವೆಲ್ ಎಷ್ಟು ಬೇಕಾಗುತ್ತೆ ಹಾಗಾದರೆ? ಪ್ರಾಪ್ತ ವಯಸ್ಕರಿಗೆ ಸಾಕಷ್ಟು ಪ್ರಮಾಣವಾಗ್ತಕ್ಕಂಥ vitamin two point four micrograms vitamin ಬೇಕಾಗುತ್ತದೆ. ಪ್ರಾಣಿ ಇದು ಮೇನಾಗಿ ಮುಖ್ಯವಾಗಿ ದೊರೆತಕ್ಕಂಥ ಆಹಾರದ ಮೂಲಗಳು ಯಾವುವು ಅಂದರೆ ಮುಖ್ಯವಾಗಿ ಪ್ರಾಣಿಜನ್ಯ ಆಹಾರಗಳು ಮತ್ತು ಡೈರಿ ಪ್ರಾಡಕ್ಟ್ಸ್, ಮಾಂಸ, ಮೊಟ್ಟೆ, ಮಟನ್ನು, ಚಿಕನ್ನು, ಫಿಶ್ಶು ಮತ್ತು ಹಾಲು, ಹಾಲಿನ ಉತ್ಪನ್ನಗಳು, ಹಾಲು, ಮೊಸರು, ಬೆಣ್ಣೆ, ಚೀಸ್.
ಹಾಗಾದರೆ ಎಷ್ಟೆಷ್ಟು ಪ್ರಮಾಣದಲ್ಲಿ ನಮಗೆ ಬೇಕು? ಈ ಹಾಲಿನಲ್ಲಿ ಎಷ್ಟಿದೆ, ಮೊಸರಿನಲ್ಲಿ ಎಷ್ಟಿದೆ, ಎಗ್ಗಲ್ಲಿ ಎಷ್ಟಿದೆ? ಈಗ ನಾನ್ ವೆಜ್ ತಿಂತಕ್ಕಂಥವ್ರಿಗೆ ತೊಂದರೆ ಇಲ್ಲ. ವೆಜಿಟೇರಿಯನ್ ಆಗಿರ್ತಕ್ಕಂಥವ್ರಿಗೆ ಹಾಲು, ಹಾಲಿನ ಉತ್ಪನ್ನಗಳಿಗೆ ನಾವು ಬಿ ಟ್ವೆಲ್ ವಿಟಮಿನನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಇಲ್ಲ ಹಾಲು ನಮಗೆ ಆಗೋದಿಲ್ಲ ಅಂತಕ್ಕಂಥವ್ರು ಫಾರ್ಟಿಫೈಡ್ ಫುಡ್ಸನ್ನು ಕೂಡ ಕನ್ಸ್ಯೂಮ್ ಮಾಡ್ಬೋದು. ಫಾರ್ಟಿಫೈಡ್ ಫುಡ್ಸ್ ಅಂದರೆ ಎಕ್ಸ್ಟರ್ನಲ್ ಆಗಿ ಆ್ಯಡ್ ಮಾಡಿರ್ತಕ್ಕಂಥದ್ದು ಅಂದರೆ ಇದು. ಅದೇ ಥರ ಫಾರ್ಟಿಫೈಡ್ ಫುಡ್ಸ್ ಅಂತಂದರೆ ಬಿ ಟ್ವೆಲ್ ವಿಟಮಿನನ್ನು ಎಕ್ಸ್ಟರ್ನಲ್ ಆಗಿ ಆ್ಯಡ್ ಮಾಡಿರ್ತಕ್ಕಂಥ ಫುಡ್ಡು, ಇದನ್ನು ಕೂಡ ಕನ್ಸ್ಯೂಮ್ ಮಾಡ್ಬೋದು. ಅಥವಾ ವೈದ್ಯರನ್ನು ಸಂಪರ್ಕಿಸಿ ನಮಗೆ ದೈನಂದಿನ ಸಪ್ಲಿಮೆಂಟ್ಸ್ ಎಷ್ಟು ಬೇಕೋ ಅಷ್ಟು ಎಕ್ಸ್ಟರ್ನಲ್ ಆಗಿ ಕೂಡ ಟ್ಯಾಬ್ಲೆಟ್ಸ್ ಮೂಲಕನಾದರೂ ತೊಗೋಬೋದು. ಇಲ್ಲ ನಾವು ಯಾವ ತೊಗೊಳೋದಿಲ್ಲ, ಇರ್ತಕ್ಕಂಥ ಆಹಾರದಲ್ಲೇ ನಾವು ಮ್ಯಾನೇಜ್ ಮಾಡ್ತೀವಿ ಅಂದರೆ ಕಂಪಲ್ಸರಿ ಹಾಲು, ಮೊಟ್ಟೆ ತಿನ್ನಲೇಬೇಕಾಗುತ್ತೆ. ಬೇರೆ ಬೇರೆ ತರಕಾರಿ, ಹಣ್ಣುಗಳಲ್ಲಿ ಎಷ್ಟು ಬಿ ಟ್ವೆಲ್ ವಿಟಮಿನ್ ಇದೆ, ಟ್ರೇಸಸ್ ಭಾಳ ಭಾಳ ಕಡಿಮೆ ಆಗಿರ್ತಕ್ಕಂಥ ಟ್ರೇಸಸ್ ಅಮೌಂಟ್ಸಲ್ಲಿ ನಮಗೆ ವಿಟಮಿನ್ ಸಿಗುತ್ತೆ. ಆದರೆ ರಿಕ್ವೈರ್ಮೆಂಟ್ಸು ಸಫಿಸಿಯೆಂಟ್ ಆಗಿರ್ತಕ್ಕಂಥ ನಮ್ಮ ದೇಹಕ್ಕೆ ಅಗತ್ಯವಾಗಿರ್ತಕ್ಕಂಥ ವಿಟಮಿನ್ ಬಿ ಟ್ವೆಲ್ ಯಾವ ಒಂದು ಸಸ್ಯ ಮೂಲಗಳಲ್ಲಿ ಕೂಡ ಕರೆಕ್ಟಾಗಿ ಸಿಗೋದಿಲ್ಲ. ಹಾಗಾಗಿ ನಮಗೆ ಬೇಕಾಗಿರ್ತಕ್ಕಂಥ ಬಿ ಟ್ವೆಲ್ ವಿಟಮಿನನ್ನು ನಾವು ಹಾಲು ಮತ್ತು ಮೊಟ್ಟೆಗಳಲ್ಲಿ ತಿನ್ಬೋದು. ಈ ಹಾಲಿನಲ್ಲಿ ಇರ್ತಕ್ಕಂಥ ಬಿ ಟ್ವೆಲ್ ವಿಟಮಿನ್ ಒಂದು ಕಪ್ಪು ಹಾಲು ಅಂದರೆ ಟೂ ಫಿಫ್ಟಿ ಎಮ್ ಎಲ್ ಹಾಲಿನಲ್ಲಿ ಇರ್ತಕ್ಕಂಥ ವಿಟಮಿನ್ ಬಿ ಟ್ವೆಲ್ ನಮಗೆ ಸಿಗ್ತಕ್ಕಂಥದ್ದು ಸುಮಾರು ಒಂದು ಪಾಯಿಂಟ್ ಟೂ ಮೈಕ್ರೋಗ್ರಾಮ್ನಿಂದ ಒಂದು ಪಾಯಿಂಟ್ ಫೈವ್ ಮೈಕ್ರೋಗ್ರಾಮ್ವರೆಗೂ ಸಿಗುತ್ತೆ. ಬೆಳಗ್ಗೆ two fifty M L of ಒಂದು ಕಪ್ ಆಫ್ ಮಿಲ್ಕ್ ನಾವು ತೊಗೊಂಡ್ರೆ ನಮಗೆ required amount of one point two microgram ಇಂದ ಒನ್ ಪಾಯಿಂಟ್ ಫೈವ್ ಮೈಕ್ರೋಗ್ರಾಮ್ವರೆಗೂ ಬಿ ಟ್ವೆಲ್ ವಿಟಮಿನ್ ಸಿಗುತ್ತೆ. ಅದೇ ಥರ ಮೊಸರಲ್ಲಿ ಜೀರೋ ಪಾಯಿಂಟ್ ತ್ರೀಯಿಂದ zero point four microgram of vitamin B twelve ಎಷ್ಟು ಗ್ರಾಮ್ಗೆ ಹಂಡ್ರೆಡ್ ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ಬಂದು ಎಗ್, ಬಾಯ್ಲ್ಡ್ ಎಗ್ಗಲ್ಲಿ ಎಷ್ಟಿರುತ್ತೆ? ಒಂದು ಬಾಯ್ಲ್ಡ್ ಎಗ್ಗಲ್ಲಿ ಸರಿಸುಮಾರಾಗಿ ಜೀರೋ ಪಾಯಿಂಟ್ ಸಿಕ್ಸ್ ಮೈಕ್ರೋಗ್ರಾಮ್ಸ್ವರೆಗೂ ಬಾಯ್ಲ್ಡ್ ಎಗ್ಗಲ್ಲಿ ಸಿಗುತ್ತೆ. ನೋಡಿ, ಹಾಲು ಮೊಸರು ಅಂತ ಹೇಳ್ತಾ ಇದ್ವಿ. ಇದು ಗೋಟ್ ಮಿಲ್ಕ್, ಆಡು, ಕುರಿ ಮತ್ತು ಎಮ್ಮೆ ಇವುಗಳಲ್ಲಿ ಕೂಡ ಎಷ್ಟೊಂದು ವಿಟಮಿನ್ಸ್, ಯಾವ್ಯಾವ ಹಾಲುಗಳಲ್ಲಿ ಎಷ್ಟು ವಿಟಮಿನ್ ಬಿ ಟ್ವೆಲ್ ಇದೆ. ಇವಾಗ ಒಂದು ಕಪ್ ಆಫ್ ಮಿಲ್ಕಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಒನ್ ಪಾಯಿಂಟ್ ಟೂ ಇಂದ ಒನ್ ಪಾಯಿಂಟ್ ಫೈವ್ ಮಿಲಿಗ್ರಾಮ್ ಮೈಕ್ರೋಗ್ರಾಮ್ವರೆಗೂ ಸಿಗುತ್ತೆ. ಅದೇ ಕುರಿ ಹಾಲು, ಶೀಪ್ ಮಿಲ್ಕಲ್ಲಿ ಸಿಗ್ತಕ್ಕಂಥ vitamin B twelve zero point ಸೆವೆನಿಂದ zero point nine hundred ಗ್ರಾಮ್ಗೆ, hundred gram ಅಂದರೆ ಚಿಕ್ಕ cup. Two fifty M L of ಅಂತಂದರೆ ಒನ್ ಪಾಯಿಂಟ್ ಫೋರಿಂದ ಒನ್ ಪಾಯಿಂಟ್ ಏಯ್ಟ್ವರೆಗೂ ಸಿಗುತ್ತೆ. ಅತಿ ಹೆಚ್ಚು ಆಗಿರ್ತಕ್ಕಂಥ ಬಿ ಟ್ವೆಲ್ ವಿಟಮಿನ್ ಯಾವುದ್ರಲ್ಲಿದೆ ಅಂದರೆ ಕುರಿ ಹಾಲಲ್ಲಿ ಜಾಸ್ತಿ ವಿಟಮಿನ್ ಬಿ ಟ್ವೆಲ್ ಇದೆ. ನಾವು ಇದನ್ನು ಕೂಡ ನಮ್ಮ ಡಯಟಲ್ಲಿ ಕೂಡ ಸೇರಿಸ್ಕೋಬೋದು. ಚೀಸು, ಪನ್ನೀರು, ಮೊಸರಲ್ಲಿ ಇರ್ತಕ್ಕಂಥ ಬಿ ಟ್ವೆಲ್ ಕೂಡ ಯಥೇಚ್ಛವಾಗೇ ಇದೆ. ಚೀಸ್, ಸ್ವಿಸ್ ಚೀಸ್ ಅಂದರೆ ಸ್ವಿಸ್ ಚೀಸಲ್ಲಿ ಇರ್ತಕ್ಕಂಥ vitamin B twelve three point three gram.
ಕೊನೆಯದಾಗಿ ಹೇಳುವುದೇನೆಂದರೆ sheep milk is the good source of vitamin B twelve. ಅದೇ ಥರ ನಮಗೆ ಬೆಳಗ್ಗೆ ಒಂದು ಕಪ್ ಹಾಲು ಮತ್ತು ಸಾಯಂಕಾಲ ಒಂದು ಕಪ್ ಹಾಲು ಕುಡಿದ್ರೆ ಅವತ್ತಿಂದು ಡೈಲಿ ವಿಟಮಿನ್ ಬಿ ಟ್ವೆಲ್ ಏನು ಬೇಕಾಗಿರುತ್ತೋ ಅದು ಸಫಿಸಿಯೆಂಟಾಗಿ ಸಿಗುತ್ತೆ. ಒಂದು ಕಪ್ ಹಾಲು ಮತ್ತು ಮಧ್ಯಾಹ್ನ ಅಥವಾ ಬೆಳಗ್ಗೆ ನಾವು ಎಗ್ ತಿಂತೀವಂದ್ರೂ ಕೂಡ ಅದು ಕೂಡ ಸಫಿಸಿಯೆಂಟಾಗಿ ಸಿಗುತ್ತೆ. ನೋಡಿ, ವಿಟಮಿನ್ ಬ್ಯಾಲೆನ್ಸನ್ನು ನಾವು ಮಾಡ್ಕೋಬೇಕಾಗುತ್ತೆ. ಇದರಿಂದ ನಮಗೆ ಬರ್ತಕ್ಕಂಥ ತೊಂದರೆಗಳಿಂದ ಕೂಡ ನಾವು ದೂರ ಉಳಿಬೋದು. ಈ ವಿಷಯ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಷಯದೊಂದಿಗೆ ಮತ್ತೆ ಚರ್ಚೆ ಮಾಡೋಣ, ಸಿಗೋಣ. ಧನ್ಯವಾದಗಳು.